ಭದ್ರಾ ಮೇಲ್ದಂಡೆ ಯೋಜನೆ ಕುರಿತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಾತನಾಡಿದ್ದು, 2800 ಕೋಟಿ ಕೆಲಸ ಒಂದೇ ತಾಲೂಕಿನಲ್ಲಿ ನಡೆಯುತ್ತಿದೆ. ಭದ್ರಾ ಮೇಲ್ದಂಡೆ ಯೋಜನೆಗೆ ಅರಣ್ಯ ಸಮಸ್ಯೆ ಉಂಟಾಗಿದೆ. ಕೇಂದ್ರ ಸರ್ಕಾರ 5300 ಕೋಟಿ ರೂಪಾಯಿ ಕೊಟ್ಟಿದ್ರೆ ಕೆಲಸ ಬೇಗ ಆಗ್ತಿತ್ತು. ಫಾರೆಸ್ಟಿನವರು ಕ್ಲಿಯರೆನ್ಸ್ ಕೊಟ್ರೆ ಮಧ್ಯೆ ಎಲ್ಲೆಲ್ಲಿ ಕೆಲಸ ನಿಂತಿದೆಯೋ ಅದೆಲ್ಲ ಆಗತ್ತೆ. ನಾವು ಈಗಾಗಲೇ ಬಹಳ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, ಯಾವುದನ್ನ ಹಿಂತೆಗೆದುಕೊಳ್ಳೋದಿಲ್ಲ. 5300 ಕೋಟಿ ಬಂತು ಅಂದ್ರೆ ಕೆಲಸವನ್ನ ಬೇಗ ಮಾಡಿಕೊಡ್ತೀವಿ. ಅವರು ಕೊಟ್ಟರು ಕೊಡ್ಲಿಲ್ಲ ಅಂದ್ರೂ it's our own duty, ನಿಮ್ಮ ಕೆಲಸವನ್ನ ಮಾಡಿಕೊಡ್ತೇವೆ ಎಂದು ಅಧಿವೇಶನದಲ್ಲಿ ತಿಳಿಸಿದ್ದಾರೆ.
2800 ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ ಒಂದೇ ತಾಲೂಕಲ್ಲಿ. ಅದು ಬರಗಾಲ ಪ್ರದೇಶ. ಈ ಮೂರು ಇದ್ರಲ್ಲೂ ತಗೋಬಿಟ್ಟಿದ್ದಾರೆ. ತಗೊಂಡು ಸಾಲ್ತಾ ಇಲ್ಲ, ಇದಕ್ಕೆ ಒಂದು ಸ್ಪೆಷಲ್ ಪ್ಯಾಕೇಜ್ ಕೊಡು ಅಂತ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಯಾರೇ ಆಗಿರ್ಬೋದು, ಹಿಂದೆ MLA ಇರ್ಬೋದು, ಈಗಿನ MLA ಇರ್ಬೋದು, ಎಲ್ಲ ಸೇರಿ ಒಟ್ಟಿಗೆ ಪಾರ್ಟಿ ಪಕ್ಷ ಬಿಟ್ಟು ನೋಡಿ ಮಾಡ್ಕೊಂಡಿದ್ದಾರೆ. ಹಿಂದೆ ಮಿನಿಸ್ಟ್ರು ಇವರಿದ್ರು ಅಂತ ಕಾಣ್ತದೆ, ನಮ್ಮ ಮಾಧುಸ್ವಾಮಿ ಅವ್ರೇನೇನೋ ಮಾಡ್ಕೊಂಡಿದ್ದಾರೆ. ಈಗೂ ಸ್ವಲ್ಪ ಇವರೆಲ್ಲ ಸೇರಿ ಒತ್ತಡ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಅಪ್ಪರ್ ಭದ್ರಾ ಯೋಜನೆ ಇವೆಲ್ಲ ಸ್ಪೆಷಲ್ ಪ್ಯಾಕೇಜ್ ಏನಿಲ್ಲ, ಕೆಲವೆಲ್ಲ ಮುಗಿಸ್ಬೇಕು. ಇಲ್ಲಿ ಕೆಲವು ಏನಾಗಿದೆ ಅಂದರೆ ಈ ಫಾರೆಸ್ಟು ಸ್ವಲ್ಪ ಸಮಸ್ಯೆ ಆಗಿದೆ. ಒಂದು ಹಣ ಬಂದಿಲ್ಲ. ಈಗ ನಾನು ಅದು ಹೇಳಿದ್ರೆ ಅಪ್ಪರ್ ಭದ್ರಾ ಅದು ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಡಬೇಕಾಯ್ತು ಅಂತ ತಿರ್ಗಾ ಅದನ್ನೇ ರಿಪೀಟ್ ಮಾಡಬೇಕಾಯ್ತದೆ, ಅವ್ರಿಗೂ ಬೇಜಾರಾಗ್ತದೆ. ಅವ್ರಿಗೂ ಗೊತ್ತಿದೆ ವಾಸ್ತವಾಂಶ ಏನು ಅಂತ. 5,300 ಕೋಟಿ ರೂಪಾಯಿ ಕೊಟ್ಟಿದ್ರೆ ಬಹುಶಃ ಇನ್ನು ಸ್ವಲ್ಪ ಜಲ್ದಿ ಕೆಲಸ ಆಗೋಗೋದೇನೋ, ಅದು ಕೊಡಲಿಲ್ಲ ಅವರು. ಎರಡನೇದು ಏನಂದರೆ ಫಾರೆಸ್ಟು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಫಾರೆಸ್ಟ್ ಅವರು ನಮಗೆ ಕ್ಲಿಯರೆನ್ಸ್ ಕೊಡಬೇಕಾಗಿದೆ. ಫಾರೆಸ್ಟ್ ಅವ್ರು ಏನಾದ್ರು ಕ್ಲಿಯರೆನ್ಸ್ ಕೊಟ್ಟರೆ ಇನ್ನು ಮಧ್ಯದಲ್ಲಿ ಎಲ್ಲೆಲ್ಲಿ ಸ್ವಲ್ಪ ನಿನ್ನ ಕೆಲಸ ನಿಲ್ಲಿಸಿದ್ದೀವಿ ಅದೆಲ್ಲ ಆಗ್ತದೆ. ಸೊ ನಾವು ಇದನ್ನ ಕಮಿಟ್ ಮಾಡ್ಕೊಬಿಟ್ಟಿದ್ದೀವಿ, ಈಗೆಲ್ಲ ಕೆಲಸ ಈಗಾಗಲೇ ನಡೀತಾ ಇದೆ. ಒಟ್ಟು ಏನು ಆಗಬೇಕಾದಂಥ ಎಲ್ಲ ಜಮೀನಿಗೂ ಕೂಡ ಇದಕ್ಕೆ ಕೂಡಲೇ ಆದಷ್ಟು ಜಲ್ದಿ ತೆಗೆದುಕೊಳ್ತೇವೆ. ನಮ್ಮ ಬಾಬುರ ಕಳಕಳಿ ಅರ್ಥ ಆಗ್ತದೆ. ಖಂಡಿತ ನಿಮ್ಮ ಜನಕ್ಕೆ ಹೇಳಿ, ನಾವೀಗಾಗಲೇ ಇನ್ವೆಸ್ಟ್ಮೆಂಟು ಭಾಳ ಮಾಡಿಬಿಟ್ಟಿದ್ದೀವಿ, ನಾವು ಯಾವುದು ವಿಡ್ರಾ ಮಾಡೋಕ್ಕೆ ಹೋಗಲ್ಲ. ಆದಷ್ಟು ಜಲ್ದಿ ನಮ್ಮ ಫ್ರೆಂಡ್ಸ್ಗೆಲ್ಲ, ನಮ್ಮ ಎದುರುಗಡೆ ಇರೋ ಫ್ರೆಂಡ್ಸ್ಗೆ ನೀವು ಎಲ್ಲ ಸೇರಿ 5,300 ಕೋಟಿ ರೂಪಾಯಿ ಬಂದ್ಬಿಡ್ತು ಅಂತಂದರೆ ಇನ್ನು ಮುಂದೆ ಕಂಪ್ಲೀಟ್ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ. ಬಟ್ ಅವ್ರು ಕೊಡಲಿ ಕೊಡ್ದೇವಲ್ಲಿ, it is our bound duty. ಆದಷ್ಟು ಜಲ್ದಿ ನಿಮ್ಮ ಕೆಲಸ ಮಾಡಿಕೊಡ್ತೀವಿ.
ಒಂದು.
2,800 ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ ಒಂದೇ ತಾಲೂಕಲ್ಲಿ.